ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ನಮ್ಮನ್ನು ಸುಧಾರಿಸಿಕೊಳ್ಳುವ ಪ್ರಯತ್ನ ಮಾಡಬೇಕು. ವಾಸ್ತವಿಕವಾಗಿ ಏನೂ ಮಾಡದೇ ಇರುವುದು ಅಂದರೆ ನಾವು ಏನಾದರೂ ಮಾಡುತ್ತಿರುತ್ತೇವೆ ಅಥವಾ ನಮಗೆ ಏನಾದರೂ ಮಾಡುವುದಿರುತ್ತದೆ ಎಂದು ಅನ್ನಿಸದಿರುವುದೇ ಪರಮಾರ್ಥವಾಗಿರುತ್ತದೆ. ದೇಹದಿಂದ ಮನಸ್ಸಿನಿಂದ ಒಂದೇ ಸಮನೆ ದಡಪಡಿಸುವುದೇ ನಮಗೆ ಅಭ್ಯಾಸವಾಗಿರುತ್ತದೆ. ದೇಹವನ್ನು ಸುಮ್ಮನೆ ಕೂಡಿಸುವುದು ಕಠಿಣವಿರುತ್ತದೆ. ಮನಸ್ಸನ್ನು ಸುಮ್ಮನೆ ಕೂರಿಸುವುದು ಅದಕ್ಕಿಂತಲೂ ಕಠಿಣವಿರುತ್ತದೆ. ಹಾಗೂ ದೇಹದಿಂದ ಕರ್ಮ ಮಾಡುತ್ತಿರುವಾಗ ಮನಸ್ಸನ್ನು ಸುಮ್ಮನೆ ಕೂರಿಸುವುದು ಅತ್ಯಂತ ಕಠಿಣವಾಗಿರುತ್ತದೆ. ಮನಸ್ಸಿಗೆ ನಿಜವಾಗಿಯೂ ಸ್ವಾಸ್ಥ್ಯ ಬೇಕಾಗುತ್ತದೆ. ಆದರೆ ಅದನ್ನು ಸಂಪಾದಿಸುವುದಕ್ಕಾಗಿ ಸಾಧನೆ ಅಂದರೆ ಪ್ರಯತ್ನ ಮಾಡುವುದು ಅವಶ್ಯವಿರುತ್ತದೆ. ಮನಸ್ಸಿನ ಸ್ವಾಸ್ಥ್ಯ ಕೆಡುವುದಕ್ಕೆ ಮೂರು ಕಾರಣಗಳಿರುತ್ತವೆ. ಒಂದು, ತಮ್ಮ ಇಚ್ಛೆಯ ವಿರುದ್ಧ ಘಟನೆ ನಡೆಯುವುದು. ಎರಡು, ತಮ್ಮ ಜೀವನದಲ್ಲಿ ಹಿಂದೆ ನಡೆದ ಉತ್ತಮ ಕೆಟ್ಟ ಕರ್ಮಗಳ ಸ್ಮರಣೆಯಾಗುವುದು. ಮೂರನೆಯದು, ನಾಳಿನ ಚಿಂತೆ ಹತ್ತುವುದು. ಪ್ರತಿಯೊಬ್ಬರೂ ತಮ್ಮ ಇಚ್ಛೆಯಂತೆ ಆಗಬೇಕು ಎಂದು ಅನ್ನುತ್ತಾರೆ. ಎಲ್ಲವೂ ನಿಮ್ಮ ಇಚ್ಛೆಯಂತೆ ಹೇಗೆ ನಡೆಯುತ್ತದೆ? ನಿಮ್ಮ ಇಚ್ಛೆಯ ವಿರುದ್ಧ ಘಟನೆಗಳು ನಡೆದೇ ನಡೆಯುತ್ತವೆ. ಆದ್ದರಿಂದ ಮನಸ್ಸಿನ ಸ್ವಾಸ್ಥ್ಯ ಕೆಡದೇ ಇರಲಿಕ್ಕೆ ನಮ್ಮ ಇಚ್ಛೆಗಳನ್ನೇ ಬಿಟ್ಟು ಬಿಡಬೇಕು. ಇಂಥದೊಂದು ವಸ್ತು ಪ್ರಾಪ್ತವಾಗಬೇಕೆಂಬ ಬುದ್ಧಿಯನ್ನೇ ಹೊಂದಬಾರದು. ಹವ್ಯಾಸ ಬಿಡಬೇಕು. ಜಗತ್ತಿನ ಆಸೆ ಬಿಡಬೇಕು. ಆಗುವುದೆಲ್ಲವೂ ರಾಮನ ಇಚ್ಛೆಯಿಂದಲೇ ಆಗುತ್ತದೆ ಎನ್ನಬೇಕು. ಪ್ರತಿಯೊಂದು ಕಾರ್ಯವನ್ನು ರಾಮನೇ ಮಾಡಿರುತ್ತಾನೆ ಎನ್ನುವುದೆಂದರೆ ಭಗವಂತನ ಅಖಂಡ ಅನುಸಂಧಾನದಲ್ಲಿದ್ದಂತೆ. ನಮ್ಮ ಅಹಂಭಾವವು ನಿಜವಾಗಿಯೂ ಎಷ್ಟು ಆಳ ಹೋಗಿರುತ್ತದೆ ನೋಡಿರಿ. ಎದುರಿಗೆ ಕಾಣುತ್ತಿರುವ ವಿಷಯದ ಕಡೆಗೆ ತಿಳಿದೂ ಕೂಡ ಅಲಕ್ಷ್ಯ ಮಾಡಿ ನಾವು ನಮ್ಮ ದೋಷದ ಹೊರೆಯನ್ನು ಯಾವುದೇ ಅನುಮಾನವಿಲ್ಲದೆ ಎರಡನೆಯವರ ಮೇಲೆ ಹೇರುತ್ತೇವೆ. ಇಂತಿಂಥವರ ಸಹವಾಸದಿಂದಲೇ, ಇಂತಿಂಥವರ ನಾದದಿಂದಲೇ ನಮ್ಮ ಮಗನು ಕೆಟ್ಟಿರುತ್ತಾನೆ ಎನ್ನುತ್ತೇವೆ.
ಆದರೆ ನಮ್ಮ ಮಗನೇ ಯೋಗ್ಯವಿಲ್ಲವೆಂದು ಅನ್ನುವುದಿಲ್ಲ. ಹಾಗೆ ಅನ್ನಲು ನಾಚಿಕೆ ಅನಿಸುತ್ತದೆ. ಆದ್ದರಿಂದ ಎರಡನೆಯವರ ಮಕ್ಕಳಿಗೆ ನಾವು ಅಯೋಗ್ಯರೆನ್ನುತ್ತೇವೆ. ನಮ್ಮ ಮಗನು ನಮ್ಮ ಕಣ್ಣು ಮುಂದೆಯೇ ಕೆಟ್ಟ ಜನರ ಸಹವಾಸದಿಂದ ಇಷ್ಟು ಕೆಡುತ್ತಾನೆ ಅಂದ ಮೇಲೆ ಸಹವಾಸದ ಪರಿಣಾಮವು ಎಷ್ಟು ಆಗುತ್ತಿರಬಹುದು. ಸಹವಾಸದ ಪರಿಣಾಮವು ಇಷ್ಟು ಪ್ರಭಾವಶಾಲಿ ಇದೆಯೆಂದ ಮೇಲೆ ಸಂತರ ಸಹವಾಸದಲ್ಲಿದ್ದಾಗ ನಮ್ಮ ಸುಧಾರಣೆಯು ಏಕೆ ತಾನೇ ಕಂಡುಬರಬಾರದು? ಸತ್ಸಂಗತಿಯಿಂದ ನಾವು ನಿಶ್ಚಿತವಾಗಿಯೂ ಸುಧಾರಿಸಬೇಕು. ಆದರೆ ಹಾಗೆ ಆದದ್ದು ಕಂಡುಬರುವುದಿಲ್ಲ. ಅಂದ ಮೇಲೆ ಎಲ್ಲಿ ತಪ್ಪುತ್ತದೆ? ಇದಕ್ಕೆ ಮುಖ್ಯ ಕಾರಣವೆಂದರೆ ನಾವು ನಮ್ಮನ್ನು ಸುಧಾರಿಸಿಕೊಳ್ಳುವ ಪ್ರಯತ್ನವನ್ನೇ ಮಾಡುವುದಿಲ್ಲ. ನಮಗೆ ಎಲ್ಲವೂ ತಿಳಿಯುತ್ತದೆ, ಆದರೆ ಪ್ರಯತ್ನ ಮಾಡಲು ಆಗುವುದಿಲ್ಲ. ವಾಸನೆಯ ಜಾಳಿಗೆಯಿಂದ ಹೊರಗೆ ಬರುವುದಕ್ಕೆ ನಾವು ಪ್ರಯತ್ನ ಮಾಡುತ್ತಿರುವುದಿಲ್ಲ. ಆದ್ದರಿಂದ ನಾವು ವಾಸನೆಯಲ್ಲಿಯೇ ಹುಟ್ಟಿ ಬರುತ್ತೇವೆ ಹಾಗೂ ವಾಸನೆಯಲ್ಲಿಯೇ ನಮ್ಮ ಅಂತ್ಯವಾಗುತ್ತದೆ. ಇದಕ್ಕಾಗಿ ಒಂದೇ ಒಂದು ನಿಶ್ಚಿತವಾದ ಉಪಾಯವಿರುತ್ತದೆ. ಅದೆಂದರೆ ನಾವು ಅನನ್ಯ ಭಾವದಿಂದ ಭಗವಂತನಿಗೆ ಶರಣು ಹೋಗಬೇಕು. ರಾಮ, ನಿನ್ನ ಹೊರತಾಗಿ ನನಗೆ ಇದರಿಂದ ಬಿಡುಗಡೆಯಿಲ್ಲ. ನೀನು ಇಟ್ಟದ್ದರಲ್ಲಿಯೇ ನಾನು ಆನಂದ ಹೊಂದುತ್ತೇನೆ. ನನಗೆ ನಿನ್ನ ಪ್ರೇಮ ಕೊಡು ಎಂದು ಕಳಕಳಿಯಿಂದ ರಾಮನಿಗೆ ಪ್ರಾರ್ಥಿಸಬೇಕು ಹಾಗೂ ಹೃದಯದಲ್ಲಿ ಅವನ ನಾಮವಿರಬೇಕು. ಆಗ ಆ ಉದಾರ ಪರಮಾತ್ಮನು ನಿಮ್ಮ ಮೇಲೆ ಕೃಪೆ ಮಾಡದೆ ಇರಲಾರನು ಎಂಬುದರ ವಿಶ್ವಾಸ ಹೊಂದಬೇಕು. ವಾಸನೆಯನ್ನು ನಾಶಪಡಿಸುವುದಕ್ಕಾಗಿ ಭಗವಂತನ ಅಧಿಷ್ಠಾನ ಒಂದೇ ಉಪಾಯವಾಗಿರುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.